ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆ 17ನೇ ಅಧ್ಯಾಯದ 20ನೆಯ ಶ್ಲೋಕಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ, ದಾತವ್ಯಮಿತಿ ಯದ್ದಾನಂ ದೀಯತೇನುಪಕಾರಿಣಿ ದೇಶಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕ ಸ್ಮೃತಂ. ಶ್ರೀಕೃಷ್ಣ ಹಿಂದಿನ ಶ್ಲೋಕಗಳಲ್ಲಿ ತಪಸ್ಸಿನ ಕುರಿತಾಗಿ ಹೇಳಿದ. ಆ ತಪಸ್ಸು ಸಾತ್ವಿಕ, ರಾಜಸ ಮತ್ತು ತಾಮಸ ಹೇಗೆ ಆಗತ್ತೆ ಅಂತ. ಮುಂದಿನ ಮೂರು ಶ್ಲೋಕಗಳಲ್ಲಿ ದಾನದ ಕುರಿತಾಗಿ ಶ್ರೀಕೃಷ್ಣ ಅರ್ಜುನನಿಗೆ ವಿವರಣೆಯನ್ನು ಮಾಡ್ತಾನೆ. ದಾನ ಮಾಡುವುದರಲ್ಲಿಯೂ ಕೂಡ ಸಾತ್ವಿಕವಾದಂತಹ ದಾನ ಯಾವುದು, ರಾಜಸವಾದಂತಹ ದಾನ ಯಾವುದು, ತಾಮಸವಾದಂತಹ ದಾನ ಯಾವುದು ಅನ್ನೋದನ್ನು ವಿವರಿಸಿ ಹೇಳ್ತಾರೆ. ಈ ಶ್ಲೋಕದಲ್ಲಿ ಸಾತ್ವಿಕವಾದಂತಹ ದಾನ ಯಾವುದು ಅನ್ನೋದನ್ನ ಅರ್ಜುನನಿಗೆ ವಿವರಿಸಿ ಹೇಳುತ್ತಾ, ಅರ್ಜುನ, ದಾನವನ್ನು ಕೊಡುವಂಥದ್ದೇ ಕರ್ತವ್ಯವಾಗಿದೆ. ಈ ಭಾವದಿಂದ ದೇಶ, ಕಾಲ ಮತ್ತು ಪಾತ್ರ ದೊರಕಿದಾಗ ಪ್ರತ್ಯುಪಕಾರವನ್ನು ಬಯಸದೇ ಮಾಡುವ ದಾನವನ್ನು ಸಾತ್ವಿಕ ದಾನ ಎಂದು ಹೇಳಲಾಗಿದೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಬಹಳ ಸೂಕ್ಷ್ಮವಾಗಿ ನಾವು ಗಮನಿಸಬೇಕು. ದಾನ ಕೊಡುವುದೇ ಕರ್ತವ್ಯವಾಗಿದೆ. What is the purpose of life? ಮನುಷ್ಯನ ಬದುಕಿನ ಗುರಿ ಏನು ಅಂತ ಹೇಳಿ ನಾವು ಈ ಪ್ರಶ್ನೆಯನ್ನು ಯಾವಾಗಲೂ ಕೇಳ್ತಿರ್ತೇವೆ. ಆದರೆ ಶ್ರೀಕೃಷ್ಣ ಇಲ್ಲಿ ಹೇಳುವಂಥದ್ದು ದಾನ ಕೊಡುವುದೇ, ಕೊಡುವುದು ಅಂದಿಲ್ಲ, ಕೊಡುವುದೇ ಕರ್ತವ್ಯವಾಗಿದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ದಾನವನ್ನ ಮಾಡಲೇಬೇಕು. ಈ ದಾನವನ್ನ ಮಾಡುವಂಥದ್ದು ನನ್ನ ಕರ್ತವ್ಯವಾಗಿದೆ ಅನ್ನುವಂತಹ ಭಾವದಿಂದ ದೇಶ, ಕಾಲ ಮತ್ತು ಪಾತ್ರ ಅವು ತನಗೆ ದೊರಕಿದಾಗ, ದೇಶ ಅಂದ್ರೆ ಏನು? ದೇಶ ಅಂತ ಹೇಳಿದ್ರೆ ತಾನು ಜನಿಸಿರುವಂತಹ ಪ್ರದೇಶ. ಕಾಲ, ಕಾಲ ಅಂತ ಹೇಳಿದ್ರೆ ತಾನು ಯಾವ ಸ್ಥಿತಿಯಲ್ಲಿದ್ದರೂ ಕೂಡ ಪಾತ್ರ ಯಾವುದೇ ಜವಾಬ್ದಾರಿಯಲ್ಲಿ ಇದ್ದರೂ ಕೂಡ, ಅಂದರೆ ಆತ ಯಾವುದೇ ಸಂದರ್ಭ, ಯಾವುದೇ ಪ್ರದೇಶ, ತಾನು ಎಂಥದ್ದೇ ಸನ್ನಿವೇಶದಲ್ಲಿರಲಿ, ಅವುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಅವನು ಇರುವಂತಹ ಸ್ಥಳದಲ್ಲಿ, ಇರುವಂತಹ ಸ್ಥಿತಿಯಲ್ಲಿಯೇ, ಇರುವ ಸಂದರ್ಭದಲ್ಲಿಯೇ ಆತ ದಾನವನ್ನ ಮಾಡಬೇಕು. ಯಾವ ರೀತಿ ಮಾಡಬೇಕು? ಪ್ರತ್ಯುಪಕಾರವನ್ನು ಬಯಸದೆ ಮಾಡಬೇಕು. ನಾವು ಇಲ್ಲಿಯವರೆಗೆ ಬಹಳ ದಾನ ಮಾಡಿದ್ದೀವಿ ಅಂತ ಹೇಳಿ ನಾವು ಅನ್ಕೊಂಡಿರ್ತೀವಿ. ಆದರೆ ಒಂದು ಕ್ಷಣ ಯೋಚಿಸಿ, ನಾವು ದಾನವನ್ನ ಯಾಕಾಗಿ ಮಾಡಿದ್ದೀವಿ? ಪ್ರತ್ಯುಪಕಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡೇ ಮಾಡಿರ್ತೀವಿ. ಏನು ಪ್ರತ್ಯುಪಕಾರ? ಏನೂ ಇಲ್ಲ ಅಂದರೆ ಕನಿಷ್ಠ ನನಗೆ ಒಳ್ಳೇದಾಗಬೇಕು, ನನ್ನ ಮಕ್ಕಳಿಗೆ ಒಳ್ಳೇದಾಗಬೇಕು, ನನ್ನ ತಲೆಮಾರಿಗೆ ಒಳ್ಳೇದಾಗಬೇಕು, ಒಂದು. ಎರಡನೇದು ತಾನು ಪ್ರಸಿದ್ಧಿಯನ್ನು ಪಡಿಬೇಕು, ತನ್ನ ಹೆಸರು ಸಮಾಜದಲ್ಲಿ ಗೌರವವಾದಂತಹ ಸ್ಥಾನವನ್ನು ಪಡಿಬೇಕು ಅನ್ನೋ ಕಾರಣಕ್ಕಾಗಿ ಮಾಡುವಂತಹ ದಾನ. ಸೊ ಪ್ರಸಿದ್ಧಿ ಅಥವಾ ನಿರೀಕ್ಷೆ ಇವುಗಳನ್ನು ಇಟ್ಕೊಂಡು ಮಾಡುವಂಥದ್ದು ದಾನ ಆಗೋದಿಲ್ಲ. ಆದರೆ ಪ್ರತ್ಯುಪಕಾರ ಇವು ಯಾವ ನಿರೀಕ್ಷೆಗಳೂ ಇಲ್ಲದೆ ಇರುವ ಕಾಲ, ಇರುವ ಪರಿಸ್ಥಿತಿ, ಇರುವಂತಹ ಪ್ರದೇಶ ಇವುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಮಾಡುವಂತಹ ದಾನ ಅದು ಸಾತ್ವಿಕವಾದಂತಹ ದಾನ ಅನ್ನುವಂತಹ ಮಾತನ್ನ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ. ಹಾಗಿದ್ರೆ ರಾಜಸವಾದಂತಹ ದಾನ ಅದು ಯಾವ ರೀತಿಯಾಗಿರುತ್ತೆ? ನಾಳೆ ಅದರ ಬಗ್ಗೆ ಚರ್ಚೆಯನ್ನು ಮಾಡೋಣ. ನಮಸ್ಕಾರ.